ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಯಾವ್ಯಾವ ಕಾರಣಗಳಿಂದ ಷೇರಿನ ಬೆಲೆ ಮೇಲೋಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಈ ಒಂದು youtube ಚಾನಲ್ ಆದಂಥ KFETA Kannada YouTube channel ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಪರಿವಾರದವರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಲೈಕ್ ಮಾಡಲಿಲ್ಲ ಅವ್ರಿಗೂ ಸಹ ನಮ್ಮ youtube ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. share ಮಾರ್ಕೆಟಲ್ಲಿ ನಾವು ಸಾಧಾರಣವಾಗಿ ನೋಡೋದಾಗಿದ್ದರೆ ಯಾವ ಯಾವ ಶೇರ್ಗಳು ಮೇಲೆ ಹೋಗುತ್ತೆ ಮತ್ತು ಈ ಮೇಲೆ ಹೋಗೋದಕ್ಕೆ ಕಾರಣಗಳೇನು, ಇದರಲ್ಲಿ ಹಲವಾರು ಕಾರಣಗಳಿದೆ. ಆ ಒಂದೊಂದು ಕಾರಣವನ್ನು ನಾವು ಸುವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ ಅನ್ನುವಂಥ ವಿಷಯ. ಇದರಲ್ಲಿ ಮೊದಲನೇ ಒಂದು ವಿಷಯ ಏನಂದರೆ, ಒಂದು ಕಂಪನಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ತನ್ನ ಕಸ್ಟಮರ್ಸ್ಗಳಿಗೆ ಮತ್ತು ತನ್ನ ಒಂದು ಪ್ರಾಫಿಟಲ್ಲಿ ಜಾಸ್ತಿ ಲಾಭ ಮಾಡಿದೆ ಅಂತಂದಾಗ ಸಾಧಾರಣವಾಗಿ ಈ ಒಂದು ಶೇರ್ಗಳ ಮೌಲ್ಯ ಏನಿದೆ, ಬೆಲೆ ಏನಿದೆ, ಅದು ಏರಿಕೆಯನ್ನು ಕಾಣುತ್ತೆ ಷೇರುಪೇಟೆಯಲ್ಲಿ ಅನ್ನುವಂಥ ವಿಷಯ. ಇದನ್ನು ಹೊರತುಪಡಿಸಿ ಒಂದು ವೇಳೆ ಕಂಪನಿ ಬೈಬ್ಯಾಕ್ ಮಾಡ್ತಾ ಇದೆ ಶೇರ್ಗಳನ್ನು, ಷೇರುದಾರರಿಂದ ಶೇರ್ಗಳನ್ನು ಮತ್ತೆ ವಾಪಸ್ ಪಡ್ಕೊಳ್ತಾ ಇದೆ ಅಂದರೆ ಅದರ ಮೂಲಕ ಮತ್ತೆ ಹಣವನ್ನು ಸಂಗ್ರಹಿಸ್ತಾ ಇದೆ. ಆ ಸಂಗ್ರಹಣೆ ಮೂಲಕ ಈ ಷೇರುಗಳು ವಾಪಸ್ ತಗೊಳ್ಳೋದ್ರ ಮೂಲಕ ಏನಾಗ್ತಾ ಇದೆ ಅಂದರೆ ಆ ಸಂಸ್ಥೆ ಮತ್ತೆ ಬೆಳವಣಿಗೆಯಲ್ಲಿ ಹಣವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಮುಂದಾಗ್ತಿದೆ ಅನ್ನುವಂಥ ಒಂದು ಪಾಸಿಟಿವಿಟಿಯಿಂದ ಆ ಷೇರಿನ ವ್ಯಾಲ್ಯೂ ಮೇಲೋಗುವಂಥ ಸಾಧ್ಯತೆಗಳಿದೆ ಅನ್ನುವಂಥ ವಿಚಾರ. share ಸ್ಪ್ಲಿಟ್ ಆಗುತ್ತೆ, ಒಂದು share 10 share ಆಗಿ ಸ್ಪ್ಲಿಟ್ ಆದರೂ ಸಹ ಏನಾಗುತ್ತೆ, ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಒಂದ್ಸಲ ಸ್ಪ್ಲಿಟ್ ಆದಾಗ ಅದರ ಒಂದು ಬೆಲೆ ಕುಸಿತ ಕಂಡ್ರೂ ಸಹ ಭಾಳಷ್ಟು ಜನ ಆಕರ್ಷಕ ಬೆಲೆಯಲ್ಲಿ ಲಭ್ಯ ಇದೆ ಅಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಪಾರ್ಟಿಸಿಪೇಟ್ ಮಾಡೋದ್ರಿಂದ ಆ ಒಂದು ಕಂಪನಿಯ ಮೌಲ್ಯ ಏರುತ್ತೆ. ಮೌಲ್ಯ ಏರ್ತಾ ಹೋದಂಗೂ ಆ ಷೇರಿನ ಒಂದು ದರ ಸಹ ಏರಿಕೆಯನ್ನು ಕಾಣುತ್ತೆ ಅನ್ನುವಂಥ ವಿಚಾರ. ಇದನ್ನು ಹೊರತುಪಡಿಸಿ ಆ ಒಂದು ಕಂಪನಿ ನ್ಯಾಸ್ಡ್ಯಾಕ್ ಅಥವಾ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ವಿದೇಶಿ ಇಂಡೆಕ್ಸ್ಗಳಲ್ಲಿ ಅಥವಾ ವಿದೇಶಿ ಷೇರುಪೇಟೆಗಳಲ್ಲಿ ತನ್ನ ಒಂದು ಅಸ್ತಿವಾರವನ್ನು ಲಿಸ್ಟಿಂಗ್ ಮೂಲಕ ಮಾಡೋದ್ರ ಮೂಲಕ ಮನ್ನಣೆ ಪಡ್ಕೊಂಡಿದೆ ಅಂದರೆ ಅದು ವಿಶ್ವದಾದ್ಯಂತ ಇರುವಂತಹ MNC ಕಂಪನಿಯಾಗಿ ಅದು ಮಾರ್ಪಾಟಾಗಿದೆ ಅಂದಲ್ಲಿ ಆ ಒಂದು ಷೇರಿನ ದರ ಏರಿಕೆ ಕಾಣುತ್ತೆ, ಮೌಲ್ಯ ಹೆಚ್ಚಾಗುತ್ತೆ ಅನ್ನುವಂಥ ವಿಚಾರ ಕಂಪನಿದು. ಇದನ್ನು ಹೊರತುಪಡಿಸಿ ನೋಡೋದಾದರೆ ಸರ್ಕಾರಗಳಲ್ಲಿ ಕೊಡುವಂತಹ ಟ್ಯಾಕ್ಸಿಗೆ ಸಂಬಂಧಪಟ್ಟಂತಹ ತೆರಿಗೆಯಲ್ಲಿ ನೀಡುವಂತಹ ರಿಯಾಯಿತಿಗಳಾಗಿರಲಿ ಅಥವಾ F&O ಅಂತ ಕರೆಯಲ್ಪಡುವಂತಹ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಈ ಶೇರ್ಗಳು ಟ್ರೇಡ್ ಮಾಡೋದಕ್ಕೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದೆ ಸೆಬಿ ಅಂದಲ್ಲಿ. ಸೊ ಈಗಿನ ಈ ಒಂದು ವಿಷಯಕ್ಕೂ ಸಹ ಷೇರಿನ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಈ ಒಂದು ಸಣ್ಣ ಕಂಪನಿ ಇದ್ದಲ್ಲಿ ಇನ್ನೊಂದು ಕಂಪನಿ ಆ ಕಂಪನಿಯನ್ನು ಕೊಂಡ್ಕೊಳ್ತಾ ಇದೆ ಅಂದಾಗ ಅದು ಮರ್ಜರ್ ಅಂತ ನಾವು ಕರಿತೀವಿ. ಮರ್ಜರ್ ಆಗುವಾಗ ಸಹ ಷೇರಿನ ಮೌಲ್ಯ ಏರಿಕೆ ಕಂಡು ಬರುತ್ತೆ ಅನ್ನುವಂಥ ಒಂದು ವಿಷಯ. ಹಾಗೆ ಕಂಪನಿಗಳು ಯಾವುದೋ ಒಂದು ರೀತಿಯಾಗಿ ಕಾನೂನಾತ್ಮಕ ಹೋರಾಟ ನಡೆಸ್ತಿದ್ದು, ಆ ಲಿಟಿಗೇಷನಲ್ಲಿ ಇದ್ದಂತಹ ಆ ಒಂದು ಪ್ರಾಬ್ಲಮ್ಸ್ಗಳೇನಿದೆ, ಲೀಗಲ್ ಇಶ್ಯೂಸ್ಗಳನ್ನು ಸಾಲ್ವ್ ಮಾಡಿ ತನ್ನ ಫೇವರಬಲ್ ಆಗಿ ಆ ಒಂದು ತೀರ್ಪು ಬಂದಿದೆ ಅಂದ ತಕ್ಷಣ ಸಹ ಏನಾಗುತ್ತೆ, ಈ ಶೇರ್ಗಳ ಆ ಕಂಪನಿ ಷೇರಿನ ವ್ಯಾಲ್ಯೂ ಹೆಚ್ಚಾಗುತ್ತೆ, ಅಂದರೆ ದರ ಏರಿಕೆಯನ್ನು ಕಾಣುತ್ತೆ ಅನ್ನುವಂಥ ವಿಚಾರ. ಯಾಕಂದರೆ ಇದು ಪಾಸಿಟಿವ್ ನ್ಯೂಸ್ ಆಗಿರೋದ್ರಿಂದ. ಇದನ್ನು ಹೊರತುಪಡಿಸಿ ಒಂದು ಕಂಪನಿ ಹೊಸದಾದಂಥ ಆವಿಷ್ಕಾರಗಳೇನಾದ್ರು ಮಾಡಿದರೆ, ಪೇಟೆಂಟ್ಗಳನ್ನು ತಯಾರಿಸಿದರೆ, ಹೊಸ ಆವಿಷ್ಕಾರಕ್ಕೆ ತಕ್ಕಂತಹ ಒಂದು ಪೇಟೆಂಟನ್ನು ರೆಡಿ ಮಾಡಿತ್ತು ಅಂದರೆ ಫಾರ್ಮಾ ಕಂಪನಿ ಆಗಿದ್ದಲ್ಲಿ ಅಥವಾ ಟೆಕ್ನಾಲಜಿ ಕಂಪನಿ ಆಗಿದ್ದಲ್ಲಿ ಅದಕ್ಕೂ ಸಹ ಏನಾಗುತ್ತೆ ಅಂದರೆ ಈ ಒಂದು ಷೇರಿನ ದರದಲ್ಲಿ ಏರಿಕೆ ಮತ್ತು ಮೌಲ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ವಿಚಾರ.
ಒಂದು ವೇಳೆ ಒಂದು ಕಂಪನಿಯಲ್ಲಿ ಅದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಆಗಿರ್ಬೋದು ಅಥವಾ ಇಂಡಸ್ಟ್ರಿ ರಿಲೇಟೆಡ್ ಇಂಡಸ್ಟ್ರಿಯಲ್ ಕಂಪನಿ ಆಗಿದ್ದಲ್ಲಿ ಅಲ್ಲಿನ ಕಾರ್ಮಿಕರು ಯಾವುದೋ ಒಂದು ರೀತಿಯಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದರೆ, ಕೆಲಸದಿಂದ ಹೊರಬಂದು ಸ್ಟ್ರೈಕನ್ನು ಮಾಡ್ತಾ ಇದ್ದರೆ, ಒಂದು ವೇಳೆ ಸ್ಟ್ರೈಕ್ ನಿಂತು ಹೋದಲ್ಲಿ ಅಥವಾ ಒಂದು ರೀತಿಯಾಗಿ ಅಲ್ಲಿ ಒಂದು ಪರಸ್ಪರವಾದಂತಹ ಒಂದು ಒಪ್ಪಂದ ಆಗಿದ್ದಲ್ಲಿ ಸ್ಟ್ರೈಕ್ಸ್ ನಿಂತು ಹೋದ ಬಳಿಕ ಸಹ ಷೇರಿನ ವ್ಯಾಲ್ಯೂ ಅಥವಾ ದರ ಏನಿದೆ ಅದು ಏರಿಕೆಯನ್ನು ಕಾಣುತ್ತೆ ಷೇರುಪೇಟೆಯಲ್ಲಿ ಅನ್ನುವಂಥ ವಿಚಾರ. ಅದನ್ನು ಇದಿಷ್ಟನ್ನು ಹೊರತುಪಡಿಸಿ ರಾ ಮೆಟೀರಿಯಲ್ ಅಥವಾ ಕಚ್ಚಾ ವಸ್ತುಗಳೇನಿದೆ, ಆ ಒಂದು ಕಂಪನಿಗೆ ಬೇಕಾದಂಥ ಕಚ್ಚಾ ವಸ್ತುಗಳ ಡಿಮ್ಯಾಂಡ್ ಏನಿದೆ ಅದು ಕಮ್ಮಿ ಆಗಿದೆ ಮತ್ತು ತುಂಬ ಸರಳವಾಗಿ ಕಚ್ಚಾ ವಸ್ತುಗಳು ಸಿಗ್ತಾ ಇದೆ ಅಂದಾಗ ಅದು ಕಂಪನಿಗೆ ಲಾಭದಾಯಕವಾಗಿರುತ್ತೆ. ಯಾಕಂದರೆ ಪ್ರೊಡಕ್ಷನಲ್ಲಿ ಕಚ್ಚಾ ವಸ್ತುಗಳ ದರ ಕಮ್ಮಿ ಆಗಿದ್ದಾಗ ಜಾಸ್ತಿಯಾಗಿ ಅದನ್ನು ಉಪಯೋಗಿಸೋದ್ರಿಂದ ಲಾಭವನ್ನು ಗಳಿಸುತ್ತೆ ಹೆಚ್ಚಿನ ಮಾರಾಟದ ಮೂಲಕ ಅಂದಾಗ ಈ ಷೇರಿನ ದರದಲ್ಲಿಯೂ ಸಹ ಗಣನೀಯವಾದಂತಹ ಏರಿಕೆಯನ್ನು ನಾವು ನೋಡ್ಬೋದಾಗಿದೆ ಅನ್ನುವಂಥ ವಿಷಯ. ಅದೇ ಒಂದು ಕಂಪನಿ ಬೇರೆ ಒಬ್ಬ ಕಾಂಪಿಟೇಟರ್ ಜೊತೆಗೆ ಪೈಪೋಟಿಯಲ್ಲಿದ್ದಾಗ, ಕಾಂಪಿಟೇಟರ್ ಅಥವಾ ಪೈಪೋಟಿದಾರನಿಗೆ ಲಾಸ್ ಆಗಿದ್ದಾಗ ಈ ಒಂದು ಕಂಪನಿ ಲಾಭದಾಯಕವಾಗಿ ಪರಿಣಮಿಸಿದಾಗ ಸಹ ಷೇರಿನ ವ್ಯಾಲ್ಯೂ ಅಥವಾ ದರದಲ್ಲಿ ಏರಿಕೆನ ನಾವು ಕಾಣ್ಬೋದು. ಪೊಲಿಟಿಕಲ್ ಸ್ಟೆಬಿಲಿಟಿ, ರಾಜಕೀಯವಾಗಿ ಒಂದು ದೇಶದಲ್ಲಿ ಸ್ಥಿರತೆಯನ್ನು, ರಾಜಕೀಯ ಸ್ಥಿರತೆಯನ್ನು ಆ ಒಂದು ದೇಶ ಕಂಡಿದೆ. 5-10 ವರ್ಷಗಳಿಂದ 15 ವರ್ಷಗಳಿಂದ ಒಬ್ಬರೇ ಆಳ್ವಿಕೆಯನ್ನು ನಡೆಸ್ಕೊತ ಬರ್ತಿದ್ದಾರೆ ಅಂದಾಗ ಅದು ಒಂದು ರೀತಿ ಫೇವರಬಲ್ ಆಗಿರುತ್ತೆ ಈ ರೀತಿಯಾದಂತಹ ಕಂಪನೀಸ್ಗಳಿಗೆ, ಷೇರುಪೇಟೆಯಲ್ಲಿರುವಂಥ ಲಿಸ್ಟೆಡ್ ಕಂಪನಿಗಳಿಗೆ ಅನ್ನುವಂಥ ವಿಚಾರ. ಆದ್ದರಿಂದನೂ ಸಹ ಷೇರು ಮಾರುಕಟ್ಟೆ ಗಣನೀಯವಾಗಿ ಏರಿಕೆಯನ್ನು ಕಾಣುತ್ತೆ ಮತ್ತು ಈ ಷೇರುಗಳ ದರದಲ್ಲಿ ಸಹ ಏರಿಕೆಯನ್ನು ನಾವು ಕಾಣ್ಬೋದು ಅನ್ನುವಂಥ ವಿಚಾರ. ಯಾವುದೇ ರೀತಿಯಾದಂಥ ಯುದ್ಧದ ಇಲ್ಲದೆ ಸಹ ಒಂದು ರೀತಿ ಶಾಂತಿಯ ಒಂದು ನೆಲೆಯಾಗಿದ್ದು ಮತ್ತು ಆಂತರಿಕವಾಗಿ ಸಹ ಭಿನ್ನಾಭಿಪ್ರಾಯಗಳಿದ್ದರೂ ಸಹ ಅದನ್ನು ದಂಗೆಗಳು, ಗಲಭೆಗಳು ಅಲ್ಲಲ್ಲಿ ಆಗದೇ ಇದ್ದಲ್ಲಿ ಸಹ ಏನಾಗುತ್ತೆ, ಒಂದು ರೀತಿ ಸ್ಥಿರತೆ ಕಂಡಾಗ ಕೂಡ ಷೇರುಪೇಟೆಯಲ್ಲಿ ಅದರ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ ಮತ್ತು ಆ ಷೇರಿನ ದರದಲ್ಲಿ ಸಹ ಏರಿಕೆನ ನಾವು ನೋಡ್ಬೋದು. ಕರೆಕ್ಟಾದಂಥ ಒಂದು ಸಮಯದಲ್ಲಿ ಜೂನ್ ತಿಂಗಳಲ್ಲಿ ಮುಂಗಾರು ಕರೆಕ್ಟಾಗಿ ಆಗಿದೆ, ಮಾನ್ಸೂನ್ ಚೆನ್ನಾಗಾಗಿದೆ, ಮಳೆ ಬಂದಿದೆ ಅಂದ್ರೂ ಸಹ ಅದರ ಒಂದು ಇಂಪ್ಯಾಕ್ಟ್ ಏನಿದೆ ಷೇರುಪೇಟೆಯಲ್ಲಿ ಪಾಸಿಟಿವ್ ಆಗಿ ಹೋಗುತ್ತೆ. ಅದರಲ್ಲೂ ರಸಗೊಬ್ಬರ ತಯಾರಿಕಾ ಸಂಸ್ಥೆಗಳು, ಕಂಪನಿಗಳಿಗೆ ಅದು ಲಾಭದಾಯಕವಾಗಿರೋದ್ರಿಂದ ಸಹ ಈ ಒಂದು ಏರಿಕೆನ ನಾವು ಷೇರುಪೇಟೆಯಲ್ಲಿ ಕಾಣ್ಬೋದು. ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಅಂತ ಕರೆಯಲ್ಪಡುವಂತಹ ಕೃಷಿಗೆ ಸಂಬಂಧಪಟ್ಟಂತಹ ಉತ್ಪಾದನೆಯಲ್ಲಿ ಹೆಚ್ಚಳಿಕೆ ಆದಲ್ಲಿ, ಲಾಭದಾಯಕವಾದಲ್ಲಿ ಸಹ ದೇಶದಲ್ಲಿ ದೇಶದ GDPಯ ಪ್ರಮಾಣ ಸಹ ಏರಿಕೆ ಆಗುತ್ತೆ. ಅದಕ್ಕೂ ಸಹ ಷೇರುಪೇಟೆ ರಿಯಾಕ್ಟ್ ಮಾಡುತ್ತೆ. ಅದಕ್ಕೆ ಸಂಬಂಧಿಸಿದಂತಹ ಅಗ್ರಿಕಲ್ಚರ್ ಅಥವಾ ಅಗ್ರಿಕಲ್ಚರ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತಹ ಕಂಪನಿಗಳಾಗಿರಲಿ, ರಸಗೊಬ್ಬರದ ಕಂಪನಿಗಳಾಗಿರಲಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಾಗಿರಲಿ, ಇವು ಸಹ ಗಣನೀಯವಾದಂತಹ ಏರಿಕೆಯನ್ನು ಕಂಡುಕೊಂಡ್ಬರುತ್ತೆ ಅನ್ನುವಂಥ ವಿಷಯ. ಇದಿಷ್ಟನ್ನು ಹೊರತುಪಡಿಸ್ಬಿಟ್ಟು ಬೇರೆ ಯಾವ್ದಾದ್ರು ಕಾರಣಗಳಿದೆ ಅಂದರೆ ಹೊರದೇಶದಿಂದ ಬರುವಂತಹ ಹೂಡಿಕೆದಾರರನ್ನು ನಾವು ಫಾರಿನ್ ಡೈರೆಕ್ಟ್ ಇನ್ವೆಸ್ಟರ್ಸ್ ಅಂತ ಕರಿತೀವಿ. ಈ ಫಾರಿನ್ ಡೈರೆಕ್ಟ್ ಇನ್ವೆಸ್ಟರ್ಸ್ ಅಥವಾ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು, FII ಅಂತ ನಾವು ಕರಿತೀವಿ. ಅವರ ಪ್ರಮಾಣ ಹೆಚ್ಚಾಗಿದೆ ಇದ್ದಲ್ಲಿ ನಮ್ಮ ದೇಶದ ಷೇರುಪೇಟೆ ಮೇಲೆ ಅವರ ಆಸಕ್ತರಾಗಿ ಹಣವನ್ನು ಹಾಕ್ತಾ ಇದ್ದಲ್ಲಿ ಸಹ ಷೇರಿನ ಮೌಲ್ಯ ಮತ್ತು ಬೆಲೆ ಷೇರುಪೇಟೆಯಲ್ಲಿ ಏರಿಕೆಯನ್ನು ಕಂಡ್ಕೊಂಬರುತ್ತೆ ಅನ್ನುವಂಥ ವಿಷಯ.
ಇದನ್ನೆಲ್ಲ ಹೊರತುಪಡಿಸಿ ಗೌರ್ಮೆಂಟ್ ಬಂದ್ಬಿಟ್ಟು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಒಂದು ಅನೌನ್ಸ್ಮೆಂಟ್ ಮಾಡಿ ಅವರಿಗೆ ಫೇವರಬಲ್ ಆಗಿರುವಂಥ ಹಲವಾರು ಕಾನೂನಾತ್ಮಕ ನೀತಿಗಳನ್ನೆಲ್ಲ ತಂದರೂ ಸಹ ಆವಾಗಲೂ ಸಹ ಷೇರುಪೇಟೆಯಲ್ಲಿ ಅದರ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಇರುತ್ತೆ. ಷೇರಿನ ಒಂದು ಬೆಲೆಯಲ್ಲಿ ಏರಿಕೆನ ಕಂಡ್ಕೊಂಬರ್ತೀವಿ ಅನ್ನುವಂಥ ವಿಚಾರ. ಫಾರಿನ್ ಎಕ್ಸ್ಚೇಂಜಲ್ಲೂ ಸಹ ನಮ್ಮ ದೇಶ ಚೆನ್ನಾಗಿ ರಿಸರ್ವ್ಸನ್ನ ಮೇಂಟೈನ್ ಮಾಡಿದೆ ಅಂದಲ್ಲಿ ಸಹ, ಇನ್ಕ್ರೀಸ್ ಮಾಡಿಟ್ಕೊಂಡಿದೆ ಅಂದಲ್ಲಿ ಸಹ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸಲ್ಲಿ ಷೇರುಪೇಟೆ ಮೇಲೆ ಅದರ ಪ್ರಭಾವ ಇರುತ್ತೆ, ಷೇರುಗಳ ಮೌಲ್ಯ ಏರಿಕೆಯನ್ನು ಕಾಣುತ್ತೆ ಅನ್ನುವಂಥ ವಿಚಾರ. ಇಂಡಸ್ಟ್ರಿಯಲ್ ಪ್ರೊಡಕ್ಷನ್, ಅದಕ್ಕೆ ಪ್ರತ್ಯೇಕವಾಗಿ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಇಂಡೆಕ್ಸ್ ಅಂತ ಇದೆ. ಕೈಗಾರಿಕಾ ಉತ್ಪತ್ತಿಯ ಒಂದು ಹೆಚ್ಚಳ ಆದರೂ ಸಹ ಅದರ ಒಂದು ಗಂಭೀರವಾದಂಥ ಒಂದು ಪರಿಣಾಮದಿಂದ ಏನಾಗುತ್ತೆ, ಷೇರುಪೇಟೆಯಲ್ಲಿ ಏರಿಕೆಯನ್ನು ಕಾಣ್ಕೊಂಡ್ಬರುತ್ತೆ. ಷೇರುಪೇಟೆಯಲ್ಲಿ ಇರುವಂಥ ಷೇರುಗಳು, ಇಂಡಸ್ಟ್ರಿಯಲ್ಲಿ ಸೆಕ್ಟರಲ್ಲಿ ಇರುವಂಥ ಷೇರುಗಳ ಮೇಲೆ ಅದರ ಪ್ರಭಾವ ಇರೋದ್ರಿಂದ ಅದರ ಒಂದು ದರ ಸಹ ಏರಿಕೆಯನ್ನು ಕಾಣುತ್ತೆ ಅನ್ನುವಂಥ ವಿಷಯ. ರೂಪಾಯಿನ ಒಂದು ವ್ಯಾಲ್ಯೂ ಅಧಿಕವಾಯಿತು ಅಂತಂದಾಗಲೂ ಸಹ ಷೇರುಪೇಟೆ ಪಾಸಿಟಿವ್ ಆಗಿ ಹೋಗುತ್ತೆ ಮತ್ತು ಏರಿಕೆಯನ್ನು ಕಾಣುತ್ತೆ. ಆದರೆ ಕೆಲವೊಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡುವಂಥ ಬಿಸ್ನೆಸ್ಗಳಿಗೆ ಇದು ಒಂದು ರೀತಿಯಾದಂತಹ ಹೊಡೆತ ಆಗುತ್ತೆ, ಲಾಸ್ ಆಗುತ್ತೆ ಅನ್ನುವಂಥ ಒಂದು ವಿಷಯ. ಹಾಗೆ ಟ್ಯಾಕ್ಸ್ ರಿಡಕ್ಷನ್ ಆಗಿರಲಿ, ಇನ್ಕಮ್ ಟ್ಯಾಕ್ಸ್ನಲ್ಲಿರುವಂತಹ ರಿಯಾಯಿತಿಗಳಾಗಿರಲಿ, GSTಯಲ್ಲಿ ಆಗುವಂಥ ಸ್ವಲ್ಪ ಕೆಲವೊಂದು ಸಲುಗೆಗಳು ಕಂಪನಿಗಳ ಫೇವರಬಲ್ ಆಗಿ ಸರ್ಕಾರ ತನ್ನ ಕಾನೂನಲ್ಲಿ ಬದಲಾವಣೆಗಳು ತಂದರೂ ಸಹ ಈ ರೀತಿಯಾದಂಥ ಒಂದು ಪಾಸಿಟಿವ್ ಆದಂಥ ಎಫೆಕ್ಟ್ ಇರುತ್ತೆ ಮಾರ್ಕೆಟ್ನಲ್ಲಿ ಅನ್ನುವಂಥ ವಿಚಾರ. ಈ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ನಾವು ಕರಿತೀವಿ, WTO ಅಂತೇಳಿ, ವಿಶ್ವ ವ್ಯಾಪಾರ ಸಂಸ್ಥೆ ಅಂತ ಹೇಳ್ತಾರೆ. ಆ ವಿಶ್ವ ವ್ಯಾಪಾರ ಸಂಸ್ಥೆ ಮಾಡುವಂತಹ ಹಲವಾರು ಇಂಪೋರ್ಟ್ ಎಕ್ಸ್ಪೋರ್ಟ್ಗೆ ಸಂಬಂಧಿಸಿದ ಬದಲಾವಣೆಗಳಿಂದ ಸಹ ಈ ಷೇರುಪೇಟೆಯಲ್ಲಿ ಪಾಸಿಟಿವ್ ಆದಂಥ ಇಂಪ್ಯಾಕ್ಟ್ಗಳು ಕ್ರಿಯೇಟ್ ಆಗುತ್ತೆ ಅನ್ನುವಂಥ ವಿಷಯ. ಫಿಸ್ಕಲ್ ಡೆಫಿಸಿಟ್ ಅಂತ ನಾವು ಕರೆಯಲ್ಪಡುವಂತಹ ಆಮದು ಮತ್ತು ಕ್ಷಮಿಸಿ, ದೇಶದ ಆರ್ಥಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ, ಆರ್ಥಿಕತೆಗೆ ಸಂಬಂಧಪಟ್ಟಂತೆ ದೇಶದ ಆದಾಯ ಮತ್ತು ಖರ್ಚಿನ ನಡುವೆ ಇರುವಂಥ ಒಂದು ಅಂತರ ಕಮ್ಮಿ ಆಗ್ತಾ ಬಂದ್ರೂ ಸಹ, ಫಿಸ್ಕಲ್ ಡೆಫಿಸಿಟ್ ಕಮ್ಮಿ ಆದರೂ ಸಹ ಷೇರುಪೇಟೆಯಲ್ಲಿ ಅದು ಪಾಸಿಟಿವ್ ಆದಂಥ ಒಂದು ರಿಯಾಕ್ಷನನ್ನು ಕ್ರಿಯೇಟ್ ಮಾಡುತ್ತೆ, ಷೇರುಗಳ ಮೌಲ್ಯ ಏರಿಕೆಯನ್ನು ಕಾಣುತ್ತೆ ಅನ್ನುವಂಥ ವಿಚಾರ. ಅಂಕಿಅಂಶಗಳು ಅಥವಾ ದೇಶಕ್ಕೆ ಸಂಬಂಧಪಟ್ಟಂಥ ಸ್ಟ್ಯಾಟಿಸ್ಟಿಕ್ಸ್ ಅಂತ ನಾವೇನು ಹೇಳ್ತೀವಿ, ಅದರ ಒಂದು ವಿವರ ಹೊರಬಂದು ಅದು ತುಂಬ ಪಾಸಿಟಿವ್ ಆಗಿದೆ ಅಂದಾಗ ಹೊರದೇಶದಲ್ಲಿರೋರಿಗೆ ಅದರ ಮೇಲೆ ಆಸಕ್ತಿ ಉದ್ಭವವಾಗಿ ಹೂಡಿಕೆ ಮಾಡೋದಕ್ಕೆ ಮುಂದಾಗ್ತಾರೆ. ಅದರ ಮೂಲಕ ಸಹ ಷೇರುಪೇಟೆಯಲ್ಲಿ ರಿಯಾಕ್ಷನ್ಸ್ಗಳಂತೆ ಷೇರಿನ ದರ ಏರಿಕೆ ಆಗುತ್ತೆ ಅನ್ನುವಂಥ ವಿಷಯ. ಆಮೇಲೆ ಇನ್ನೊಂದೇನು ಅಂದರೆ, ಈ ನಂಬಿಕೆ, ದೇಶದ ಆರ್ಥಿಕತೆ ಮೇಲೆ ನಂಬಿಕೆ ಇಟ್ಕೊಂಡು ಸಹ ಬೇರೆ ದೇಶಗಳು ಹೂಡಿಕೆ ಮಾಡಿ ನಂಬಿಕೆಯ ಮೂಲಕ ಸಹ ಪಾಸಿಟಿವ್ ಆದಂಥ ಒಂದು ರಿಯಾಕ್ಷನ್ ಷೇರುಪೇಟೆಯಲ್ಲಿ ಆದಾಗ ಷೇರಿನ ದರದಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ ಅಥವಾ ಹೆಚ್ಚು ಲಾಭದಾಯಕವಾಗಿ ಹೋಗುತ್ತೆ ಅನ್ನುವಂಥ ವಿಚಾರ. ಇಂಪೋರ್ಟ್ ಎಕ್ಸ್ಪೋರ್ಟಿಗೆ ಸಂಬಂಧಪಟ್ಟಂತಹ ಕ್ಯಾಪಿಟಲ್ ಗೂಡ್ಸ್ನಲ್ಲಿ ಯಾವುದೇ ರೀತಿಯಾದಂಥ ಪಾಲಿಸಿ ಚೇಂಜ್ ಸರ್ಕಾರ ತಂತು ಅಂದರೂ ಸಹ ಷೇರುಪೇಟೆಯಲ್ಲಿ ಏರಿಕೆನ ನಾವು ಕಾಣ್ಕೊಂಬರ್ಬೋದು ಅನ್ನುವಂಥ ವಿಷಯ. ಆಮೇಲೆ ಕಂಪನಿಗಳು ಗೌರ್ಮೆಂಟ್ಗಳಿಗೆ ಫೇವರಬಲ್ ಆಗಿರುವಂತಹ, ಅಂದರೆ ಕಂಪನಿಗೆ ಫೇವರಬಲ್ ಆಗುವಂತಹ ಆಮದು ಮತ್ತು ರಫ್ತಿನ ನಿಲುವುಗಳಿಂದ ಸಹ ಲಾಭ ಕಂಡ್ಕೊಂಬರ್ಬೋದು ಷೇರುಪೇಟೆ ಮತ್ತು ಷೇರುಗಳು ಅನ್ನುವಂಥ ವಿಷಯ, ಏರಿಕೆಯನ್ನು ಕಾಣ್ಕೊಂಬರ್ಬೋದು ಅನ್ನುವಂಥ ವಿಷಯ. ಬೆಲೆ ಏರಿಕೆ ಮುಖ್ಯವಾದಂಥ ವಿಚಾರ. ಇನ್ಫ್ಲೇಷನ್ ಕೂಡ ಕಡಿಮೆ ಆಗ್ತಾ ಬಂತು ಅಂದರೆ ಅದು ಪಾಸಿಟಿವ್ ಆದಂಥ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಷೇರುಗಳ ಮೇಲೆ ಮತ್ತು ಷೇರುಗಳ ದರ ಸಹ ಏರಿಕೆಯನ್ನು ಗಣನೀಯವಾಗಿ ಕಾಣುತ್ತೆ ಅನ್ನುವಂಥ ವಿಚಾರ. ಸೊ ಇದೆಲ್ಲವೂ ಸಹ ಹಲವಾರು ವಿಷಯಗಳಿದೆ ನಾವು ಹೊರತುಪಡಿಸಿ ಸಹ ಇದೆ. ಇದೆಲ್ಲವೂ ಸಹ ಏನು ಅಂತಂದರೆ ಈ ಷೇರುಪೇಟೆಯಲ್ಲಿ, ಅದರಲ್ಲೂ ಷೇರುಗಳು ಮೇಲೆ ಹೋಗುವುದಕ್ಕೆ ಇರುವಂತಹ ಕಾರಣಗಳ ಪೈಕಿಯಲ್ಲಿ ಎಲ್ಲ ಅಂಶಗಳು ಸಹ ಒಳಗೊಂಡಿದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಷೇರುಗಳು ಕುಸಿಯೋದಕ್ಕೆ ಕಾರಣ ಏನು, ಅದರ ರೀಸನ್ಸ್ಗಳು ಏನು ಅನ್ನೋದನ್ನು ನಾವು ಸುವಿಸ್ತರವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಈ ವಿಡಿಯೋ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.